ಸೇಡು ಸೇಡು ಹಣ ಪ್ರಾಣ ಮಾನ ಯಾವುದರಿಂದ ಬಗ್ಗಿಸಲಿ ಭೂಪತಿಯ ತಲೆಯನ್ನ? ತಂತ್ರ ಮಂತ್ರ ಕುತಂತ್ರ ಯಾವುದರಿಂದಾದರೂ ಸರಿ, ಆ ಭೂಪತಿಯ ಪ್ರತಿಷ್ಠೆ ಪತನವಾಗಿ ಅಧೋಗತಿಯಾಗಲೇಬೇಕು. ಅವನ ಕಣ್ಣಲ್ಲಿ ತ್ರಿನೇತ್ರಧಾರಿಯಾಗಿ ಹರಿಯಬೇಕು. ಇದು ಎನ್ನ ಅಂತರಂಗದ ಬೇಗುದಿ. ನನ್ನಿದೆಯಲ್ಲಿ ಭೋರ್ಗರೆಯುತ್ತಿರುವ ದ್ವೇಷದ ವಾರಿಧಿ. ಬರ್ತಾನೆ ಭೂಪತಿ, ಇದೇ ಮಾರ್ಗವಾಗಿ ಬರ್ತಾನೆ.
ನಮಸ್ಕಾರ ಉರ್ಗಪ್ಪ, ಚೆನ್ನಾಗಿದ್ದೀಯಾ?
ನಾನು ಹೇಗಾದ್ರೂ ಇರ್ಲಿ, ಅವನು ಹೇಗಿದ್ದಾನೆ? ಆ ನನ್ನ ಕೊಡುವ ಇರಿ. ನೀವೆಲ್ಲ ಹೇಗಿದ್ದೀರಾ? ನನ್ನನ್ನು ಊರಿನಿಂದ ಆಚೆ ತಳ್ಳಿ ಊರೆಲ್ಲ ಸುಖವಾಗಿರಬಹುದಲ್ಲ.
ಕಾಡುವ ಕೇಡಿಗಳನ್ನು ಹೆಡಮುರಿ ಕಟ್ಟಿ ಒಗೆಯುವ ಜಗಚ್ಚಟ್ಟಿ ಭೂಪತಿಯವರಿರುವಾಗ ಸಮಸ್ತ ಹಳ್ಳಿಗರೆಲ್ಲರೂ ನೆಮ್ಮದಿಯಿಂದ ಇದ್ದಾರೆ, ಮುಂದೆಯೂ ನೆಮ್ಮದಿಯಿಂದ ಬಾಳ್ತಾರೆ.
ಕನಸು, ಈ ನಿಮ್ಮ ಕನಸನ್ನು ನುಚ್ಚು ನೂರು ಮಾಡಲು ಬಂದಿದ್ದಾನೆ ಏ ಉರ್ಗ. ಆ ನಿಮ್ಮ ಜಗಜಟ್ಟಿಯ ಬುಡಕಿಡಿದು ಮಣ್ಣು ಮುಕ್ಕಿಸಲು ಬಂದಿದ್ದಾನೆ ಏ ಉರ್ಗಪ್ಪ. ನಿಮ್ಮೊಂದಿಗೆ ಯುದ್ಧ ಸಾರಲು ಬಂದಿದ್ದಾನೆ ಈ ಉಂಡಾಡಿ ಉರ್ಗಪ್ಪ.
ಯುದ್ಧ, ದೇವದಾನವರ ಯುದ್ಧದಲ್ಲಿ ಜಯ ಸಿಕ್ಕದ್ದು ದೇವರಿಗೆ, ಧರ್ಮ ಅಧರ್ಮದ ಯುದ್ಧದಲ್ಲಿ ಜಯ ಸಿಕ್ಕದ್ದು ಧರ್ಮಕ್ಕೆ ಅನ್ನೋದನ್ನ ನೀನ್ ತಿಳ್ಕೊಂಡಿಲ್ಲ. ಈಗ ತಾನೇ ಊರಿಗೆ ಕಾಲಿಡ್ತಾ ಇದ್ದೀಯಾ, ಸುವಿಚಾರಿಯಾಗಿ ಬಾಳು. ಆ ನನ್ನ ದೇವರ ಮುಂದೆ ನಿನ್ನ ಆಟ ಏನು ನಡೆಯೋದಿಲ್ಲ.
ಶರಪುರ್ ಮುಕ್ಕುಚ್ಚೆ ಕೇವಲ ಯಾವನೋ ಆ ನಿನ್ನ ದೇವರು? ಆ ನಿನ್ನ ದೇವರು ನನ್ನ ಎಡಗಾಲಿನ ಚಪ್ಪಲಿ, ಕೆತ್ತು ಹೋದ ಕೂದಲು, ಆಯ್ತು ನಾನು ಉಳಿದವುಗಳು.
ನನ್ನ ಬಗ್ಗೆ ಮಾತಾಡೋ, ನನ್ನ ಬಗ್ಗೆ ಮಾತಾಡೋ. ಆ ನನ್ನ ದೇವರ ಬಗ್ಗೆ ಮಾತಾಡಿದ್ರೆ
ಏನು ಮಾಡ್ತೀಯ? ಆ? ನನ್ನೊಂದಿಗೆ ಹೋರಾಡ್ತೀಯ? ನನ್ನ ಕೊಲೆ ಮಾಡ್ತೀಯ? ಬಾರ್ಲೇ ಬಾ. ನಿನ್ನ ರುಂಡ ಚೆಂಡಾಡಿ ಅಕ್ಸಿ ಬಾಗಿಲಿಗೆ ತೋರಣ ಕಟ್ಟಿ ನಾನು ಊರೊಳಗೆ ಕಾಲಿಡ್ತೀನಿ. ಬಾರಲೇ.
ಏಯ್ ಮುರುಗ,
ಯಾವನವನು ಮರೆಯಲ್ಲಿ ಮೆತ್ತು ಉರುಗ? ಯಾವನವನು?
ನಾನೇ ನಾನೇ ಸುತ್ತು ಹತ್ತು ಹಳ್ಳಿ ಜನ ನನ್ನನ್ನು ದೇವರು ಅಂತ ಕರೀತಾರೆ. ಸೊಕ್ಕಿನಿಂದ ಹೆಡೆ ಎತ್ತಿ ಮೆರೆಯುವ ಉರುಗದ ಹಲ್ಲು ಕೀಳುವ ಶೂರ ಅಂತಾರೆ. ಒಟ್ಟು ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಅಟ್ಟಹಾಸದಿಂದ.
ಮೆರೆಯುವವರನ್ನ ಚಟ್ಟಕ್ಕೆ ಕಟ್ಟುವ ಯಮ ಯಮ ಅಂತಾರೆ ನನ್ನ ಭೂಪತಿ ದಣಿ ಭೂಪತಿ.
<laughs> ಪರವಾಗಿಲ್ಲ, ತಮ್ಮ ಪರಿಚಯ ಹೇಳಿದ್ರಿ, ಬಟ್ ನನ್ನ ಪರಿಚಯ ತಮಗಾಗ್ಬೇಕಲ್ಲ. ನನ್ನ ಹೆಸರು ಉರುಗ ಉರುಗಪ್ಪ, ಒಂಡಾಡಿ ಉರಗಪ್ಪ. ಕೆಟ್ಟದಕ್ಕೆ ಎತ್ತಿದ ಕೈ, ನಾನು ಹಾರಾಡಿದ್ರೆ ಹದ್ದು, ಹರಿದಾಡಿದ್ರೆ ಹಾವು, ಗಂಡದಲ್ಲಿ ಛಲ, ರಟ್ಟೆಯಲ್ಲಿ ಬಲ, ನಾ ನಡೆದರೆ ಪಡ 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 ನಡುಗುವುದು ನೆಲ. ಹೂ ಅಂದವನಿಗೆ ಪ್ರೇಮಿ, ಆಹಾ ಅಂದವನಿಗೆ ಸ್ವಾಮಿ. That is
Very good. ಮಾಡಿದ ಘನ ಕಾರ್ಯದ ಪ್ರಭಾವದಿಂದ ಪಡೆದ ಬಿರುದು ಬಾವಲಿಗಳ ಹಾವಳಿಯಲ್ಲಿ ಹುಟ್ಟಿದ ಹೆಸರು ಮಾತ್ರ ಬಿಟ್ಟಿಲ್ವಲ್ಲ, ಅದೇ ನನಗೆ ಬಹಳ ಸಂತೋಷ. ಏನು ಮುರುಗಪ್ಪ, ಊರಿನ ಸರಹದ್ದಿನಲ್ಲಿ ಬಂದು ಬಲವಿಲ್ಲದ ಬಡ ಕೋಣನಂತೆ ಚರ್ಪಡಿಸ್ತಾ ಇದ್ದೀಯಲ್ಲ, ಯಾಕೆ ಊರಿನಲ್ಲಿ ಕಾಲಿಡೋದಕ್ಕೆ ಧೈರ್ಯ ಸಾಲ್ತಾ ಇಲ್ವಾ ಅಥವಾ ಭಯನ?
ಭಯ ಭೂಪತಿ, ಭಯ ಅನ್ನೋ ಮಾತೇ ಗೊತ್ತಿಲ್ಲ ಈ ಉಂಡಾಡಿ ಉರುಗಪ್ಪನ ಚರಿತ್ರೆಯಲ್ಲಿ. ಬಿಲ್ಲಿಗೆ ಹೂಡಿದ ಬಾಣ ಗಾಳಿಯಲ್ಲಿ ಸಿಲುಕೊಂಡು ಗುರಿ ಮುಟ್ಟುವಂತೆ ಎದುರಾದ ಎದುರಾಳಿ ಹೇಳಿ ಮುನ್ನುಗ್ಗುವ ಧೈರ್ಯ ನನ್ನಲ್ಲೂ ಇದೆ. ಗಟ್ಟಿಯಾಗಿ ಬಂದವನನ್ನ ಮೆಟ್ಟಿ ಮೆರೆಯುವ ಶಕ್ತಿ ನನ್ನ ಕಾಲುಗಳಿಗಿದೆ. ಬಟ್ ನನ್ನ ಸ್ವಾಗತಕ್ಕಾಗಿ ನೀನು ಬಂದೇ ಬರ್ತೀಯ ಅನ್ನೋ ಉದ್ದೇಶಕ್ಕಾಗಿ ಊರಿನ ಸರಹದ್ದಿನಲ್ಲಿ ಬಂದು ನಿಂತು ನಿನ್ನ ಬರುವಿಕೆಯನ್ನೇ ಕಾಯ್ತಾ ಇದ್ದೀನಿ.
ಬಂದದ್ದು ಆಯ್ತು, ನಿನಗೆ ಸ್ವಾಗತ ಕೋರಿದ್ದೂ ಆಯ್ತು. ಮುರುಗಪ್ಪ, ಇನ್ನು ಮೇಲೆ ಸುತ್ತು ಹತ್ತು ಹಳ್ಳಿ ಜನಕ್ಕೆ ನಿನ್ನಿಂದ ಏನಾದರೂ ತೊಂದರೆ ಆದದ್ದೇ ಆದರೆ ಪುನಃ ನೀನು ಊರಿಂದಾಚೆ ತೊಲಗಬೇಕಾಗುತ್ತೆ, ತಿಳಿಯಿತೆ?
ಆ ತಿಳಿತಪ್ಪ ತಿಳಿತು.
ಆ
ಎಲ್ಲರೂ ನೀನು ಹೇಳಿದಂತಲೇ ಕೇಳಬೇಕು, ಯಾಕಂದ್ರೆ ಹಳ್ಳಿಗೆಲ್ಲ ನೀನೇ ಸರ್ದಾರ ನೋಡು. ಹೇ ಭೂಪತಿ, ನೀನ್ ಹೇಳಿದಂತೆ ಕೇಳ್ಕೊಂಡು ಬಿದ್ದಿರೋದಕ್ಕೆ ನಾನೇನು ನಿನ್ನ ಮನೆ ಊಳಿಗೆದಾಳಲ್ಲ. ನಿನ್ನಷ್ಟೇ ಸಂಪತ್ತು ನನ್ನಲ್ಲೂ ಇದೆ. ನೀನು ಎಂದ್ರ ತಿಂದು ಬಿದ್ದಿರುವ ಕುನ್ನಿಗಳು ನಿನಗೆ ಅರಸುತನದ ಪಟ್ಟ ಕಟ್ಟಿರಬೇಕು. ಆದ್ರೆ ನಾನಂಥವನಲ್ಲ. ಬಂಗಾರದ ಚಪ್ಪಲಿ, ಬಂಗಾರ ಚಪ್ಪಲಿ ಮೆಟ್ಟಿ ಮೆರೆಯುವ ಸಂಪತ್ತು ನನ್ನಲ್ಲೂ ಇದೆ.
ನನಗೆ ಮರ್ಯಾದೆ ಕೊಡಬೇಕು ಅಂತ ನಾನು ಯಾರನ್ನು ಕೇಳುವುದಿಲ್ಲ. ಅದು ಕೇಳಿ ಪಡೆಯುವಂತಹದ್ದು ಅಲ್ಲ, ಹುಟ್ಟಿನಿಂದ ರಕ್ತಗತವಾಗಿ ಬರಬೇಕಾದಂತಹದ್ದು. ಮುರುಗಪ್ಪ, ಸುತ್ತು ಹತ್ತು ಹಳ್ಳಿ ಜನ ನನ್ನನ್ನು ದೇವರು ಅಂತ ಕಲ್ಪಿಸಿಕೊಂಡಿದ್ದಾರೆ. ಅಂಥ ನನ್ನ ಜನಕ್ಕೆ ನಿನ್ನಿಂದ ತೊಂದರೆ ಆದದ್ದೇ ಆದರೆ ದಂಡಂ ದಶಗುಣಂ.
ಭವೇ ಶೂಲ ಹಿಡಿದು ನಿನ್ನ ರುಂಡ ಮುಂಡಗಳನ್ನೇ ಏರ್ಪಡಿಸುವವನೇ ನಾನು. ನಡೆಯುವವನು ಎಡವುವುದು ಸಹಜ. ಮನುಷ್ಯನಾಗಿ ಹುಟ್ಟಿದ ಮೇಲೆ ತಪ್ಪು ಮಾಡುವುದು ಸಹಜ. ಆದರೆ ಒಂದು ತಪ್ಪನ್ನ ಒಂದು ಸಲ ಮಾಡುವವನು ಮನುಷ್ಯನಾಗ್ತಾನೆ. ಪದೇ ಪದೇ ಅದೇ ತಪ್ಪನ್ನ ಮಾಡುವವನು ಪಶು ಪಶುವಾಗ್ತಾನೆ.
ಸಾಕು ಮಾಡೋ ನಿನ್ನ ವೇದಾಂತವನ್ನ. ಯಾರ ಮಾತನ್ನು ಕೇಳೋದಿಲ್ಲ ಉಂಡಾಡಿ ಉರ್ಗಪ್ಪ. ಮೇಲಾಗಿ ನೀನು ತಿಳ್ಕೊಂಡಂತೆ ಅಂದಿನಂತೆ ಎಂದು ಅಸಮರ್ಥನೂ ನಾನಲ್ಲ. ನನಗ ಅಡ್ಡ ಬಂದವನನ್ನ ಅಡ್ಡ ಸೀಳ್ತೀನಿ. ಕೆತ್ತರಿಸಿ ಕೆಂಗಣ್ಣಿನಿಂದ ನೋಡಿದ್ರೆ ಕಣ್ಣು ಕೆಕ್ ಬಿಸಾಕ್ತೀನಿ.
ಕಟುಕರು ಸಾಕಿದ ಗಿಳಿ ಆಗಿದ್ದಾನೆ ಮಗ. ಮೋ ಕಣ್ಣು ಕೇಳ್ತೀನಿ, ರಕ್ತ ಕುಡಿತೀನಿ. ಇದೇ ನಿನ್ನ ಕೊನೆಯ ಮಾತಾ?
ಬಲವಾದ ನಿರ್ಧಾರ.
ಇಂಥವ್ರಿಗೆ ಬುದ್ಧಿ ಹೇಳೋದು, ಒಣಗಿದ ಮರಕ್ಕೆ ನೀರು ಸುರಿಯೋದು ಎರಡು ಒಂದೇ. ಆದ್ರಿಂದ ಮರ ಕೊಳೆಯುತ್ತೆ ವಿನಃ ಸಿಗಿಯೋದಿಲ್ಲ.
ಸತ್ಯ.
ಯಾಕಲೇ ಮುದ್ದ ಮೈಯಾಗಿನ ಸೊಕ್ಕೇನೋ ಮಗನ? ನಿಮ್ಮ ದಣಿ ಪಕ್ಕದವರಂತ ಬಾಯಿಗೆ ಬಂದಾಗ ಮಾತಾಡಬೇಡ ಮಗನ. ನಿಮ್ಮ ದಣಿಲಿದ್ದ ಮಾತ್ರಕ್ಕೆ ಯಾರಿಗೂ ಭಯ ಇಲ್ಲ.
ಮಹಾಶೂರ ನೀನು. ಆ ಕಂಡಿಟ್ಟಿನ ಹೋಗಲೇ.
ಏನಂದಲೇ ಸೊಕ್ಕಿನ ಸೂಳೆ ಮಗನೇ.
ಲೇ ಮುರುಗ, ಬಿಡು ಅವನ್ನ, ಬಿಡು ಅವನ್ನ, ಬೇಡಲ್ಲೇ. ಮುದ್ದಣ್ಣ, ಇವನ ಜೊತೆಗೆ ನಾವು ಕಾದಾಡಿದ್ರೆ ಇವನಿಗೂ ನಮಗೂ ವ್ಯತ್ಯಾಸವೇನು ಅಂತ ಹೇಳು. ಇರ್ಲಿ ಬಾ, ಇವನದೇನು ಮಾಡ್ತಾನೋ ಅದೇನು ಕಿಸಿತಾನೋ ನಾನು ನೋಡ್ಕೊಳ್ತೀನಿ. ಎಲ್ಲದಕ್ಕೂ ನಾನು ಸಿದ್ಧವಾಗಿದ್ದೇನೆ.
ಆ ಇದೆಯಪ್ಪ, ಸದಾ ಸಿದ್ಧನಾಗೇ ಇದೆಯಾ ಭೂಪತಿ. ಇದು ಅತಿ ಆಯ್ತು, ಇದನ್ನ ಕೊನೆಗಾಣಿಸ್ತೀನಿ. ಇದರ ಪ್ರತಿಕಾರಕ್ಕಾಗಿ ಒಂದು ಮುಹೂರ್ತ ಫಿಕ್ಸ್ ಮಾಡ್ತೀನಿ. ಭೂಪತಿ, ಹಳ್ಳಿಗರ ಕಣ್ಣಲ್ಲಿ ನೀನು ಪ್ರಖ್ಯಾತ, ನಾನು ಕುಖ್ಯಾತ. ನೀನು ದೇವರು, ನಾನು ದೆವ್ವ. ನೀನು ತೀರ್ಥ, ನಾನು ನೀರು. ನಿನಗೆ ಹೊಗಳಿಕೆ, ನನಗೆ ಮಾತ್ರ
ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿಗೆ. ಮಾಡಿದ್ದು ಮಹಾರಾಯ. ಬೇವಿನ ಬೀಜವನ್ನು ಬಿತ್ತಿ ಮಾವಿನ ಫಲಕ್ಕೆ ಆಶಿಸಿದಂತಿದೆ ನಿನ್ನ ಮಾತು. ನಯ ವಿನಯ ಸದ್ಗುಣಗಳಿಲ್ಲದವನು ಜನಮಾನಸಕ್ಕೆ ಆಸೆ ಪಡುವುದೆಂದರೆ ಹೇಳುವ ಹಿಮಾಲಯವನ್ನೇರ ಬಯಸಿದಂತೆ. ಐದು ವರ್ಷಗಳ ನಂತರ ಜನ್ಮಭೂಮಿಗೆ ಕಾಲಿಡ್ತಾ ಇದ್ದೀಯ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಹೇಳಿದ್ದಾರೆ ಬಲ್ಲವರು. ನಿನ್ನ ಇಷ್ಟ ದೇವರನ್ನ ಮನದಲ್ಲಿ ನೆನೆದು ಊರಿನಲ್ಲಿ ಅಡಿಯಿಡು. ಹತ್ತಾರು ಊರು ಸುತ್ತಿದ ಅನುಭವದಿಂದ ನಿನ್ನ ಬುದ್ಧಿ ಪರಿವರ್ತನೆ ಆಗಿದೆ ಅಂತ ನಾನು ನಂಬಿದ್ದೇನೆ. ದಯವಿಟ್ಟು ನನ್ನ ನಂಬಿಕೆಗೆ ದ್ರೋಹ ಎಸಗಿದರು. ಇದು ನಾನು ನಿನಗೆ ಮಾಡ್ತಾ ಇರುವ ವಿನಂತಿಯ ಆರ್ಡರ್.
ನನಗೆ ಆರ್ಡರ್ ಮಾಡ್ತೀಯ?
ಆ ನಿನಗೂ ಮಾಡ್ತೇನೆ, ನಿಮ್ಮಪ್ಪನಿಗೂ ಮಾಡ್ತೇನೆ. ನನ್ನಾಣತಿಯಂತೆ ನಡೆದವರ ಪಾಲಿಗೆ ಮಾತ್ರ ನಾನು ಭೂಪತಿ. ನನಗಾದರೂ ಬಿದ್ದರೆ ಅದೋ ಗತಿ. ಭೂಪತಿ ನಡಿ, ಭೂಪತಿ.
ಆ ಭೂಪತಿ, ಮುಂದೆ ಒಂದಿಲ್ಲ ಒಂದು ದಿನ ನಿನ್ನ ತಿಥಿಗೆ ನಾನು ಅತಿಥಿಯಾಗಿ ಬರ್ತೀನಿ.
ಆ
ಹಾ, ಅಲ್ಲಿವರೆಗೂ ಹಾರಾಡು, ನೆಮ್ಮದಿಯಾಗಿರು. ನಿನ್ನನ್ನು ಕಂಡು ವಂದಿಸುವ ಈ ಜನ ನಾಳೆ ನಿನ್ನ ವಂಶವನ್ನು ನಿಂದಿಸುವಂತೆ ಮಾಡದ ಆದ್ರೆ ನನ್ನ ಹೆಸರು ಒಂದಾಟಿ ಹೊರಗಪ್ಪನೇ ಅಲ್ಲ. ನನ್ನ ಕೈಗಳು ವಿಷಪೂರಿತ ಹಾವಾಗಿ ನಿನ್ನ ಕೊರಳಿಗೆ ಹಗ್ಗವಾಗಿ ನನಗೆ ನರಕ ತೋರಿಸಲು ನಿನ್ನ ನೆರಳನ್ನು ಹಿಂಬಾಲಿಸಿ ಬರ್ತಾ ಇದೆ.
ಹೆದರ್ಸ್ತೀಯ
ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ನನಗೆ?
ಆ
ಲೇ ಮುರುಗ, ಈ ಭೂಪತಿ ಬಂದ್ರೆ ಆಕಾಶಕ್ಕೆ, ಬಿದ್ರೆ ಪಾತಾಳಕ್ಕೆ. ಈ ಕೈ ಇದುವರೆಗೂ ಯಾರನ್ನೂ ಹೊಡೆಯಲೆತ್ನಿಸಿಲ್ಲ, ಅಂತಹ ಪ್ರಸಂಗವೂ ಬಂದಿಲ್ಲ. ಒಂದು ವೇಳೆ ಅಂತಹ ಪ್ರಸಂಗ ಬಂದದ್ದೇ ಆದ್ರೆ ನಿನಗೆ ಕಾಲನ ಕರೆ, ಕಾಲನ ಕರೆ ಬಂತು ಅಂತ ತಿಳಿದುಕೋ. ನೀನು ಹಾವಾಗಿ ಹರಿದಾಡಿದರೆ ನಾನು ಮುಂಗುಸಿಯಾಗಿ ನಿನ್ನನ್ನ ತುಂಡರಿಸಿ ಹಾಕ್ತೀನಿ. ಒಂದ್ ವೇಳೆ ನೀನು ಹತ್ತಾಗಿ ಹೋರಾಡಿದರೆ ಕೊರೆಯಿಟ್ಟು ಕೊಂಡು ಕೊಂಡಿಟ್ಟು ಕೊಟ್ಟು ಬಿಡ್ತೀನಿ.
ನೋಡಿದೇನೋ ನನ್ನ ದೇವರನ್ನ?
ಯಾವ ನಿನ್ನ ದೇವರು? ಆ ನನ್ನ ವೈರಿಯ ಸರ್ವನಾಶಕ್ಕಾಗಿ ಪ್ರವಾಹದಂತೆ ಹುಟ್ಟಿ ಬರ್ತೀನಿ ದೇವರ.
ಏನ್ ಉರಿಯಾಕತ್ಯಾನಪ್ಪ ಇವ, ಏನ್ ಉರಿಯಾಕತ್ಯಾನ? ಐದು ವರ್ಷ ಬಹಿಷ್ಕಾರ ಹಾಕೊಂಡು ಊರು ಬಿಟ್ಟಿದ್ದ, ಈಗ ಊರಾಗ ಕಾಲಿಟ್ಟಾನ, ಮತ್ತು ಅದನ್ನ ಶುರು ಮಾಡ್ಯಾನ. ಗೊತ್ತಿಲ್ಲವಾಗ ಊರ್ದವ್ರು ಏನೇನಾಗಿ ಹೋಗ್ಯಾರ ಅಂತ. ಊರ್ದವ್ರನ್ನ ಊರಾಗ ಸುಟ್ರಂತ, ಮ್ಯಾರ್ದವ್ರನ್ನ ಕೇರ್ಯಾಗ ಸುಟ್ರಂತ. ಈ ಮಗ ಈಗ ಹೊಂಟಾನ. ಹೋಗ ನೀ ಮೌನ ಹೋಗ.
ಉರ್ಗ, ಏ ಉರ್ಗ, ಏ ಉಂಡಾಡು ಉರ್ಗಪ್ಪ.
ಏ ಉರ್ಗಪ್ಪ ಹೋಗ.
A B C D F ಬಚ್ಚಲ್ ಬಡ್ದಿನಿಕ ಮೈ ಅಂತಿ ಕ್ವಾಟ್ಲಿನ.
ಇನ್ನ ಬಿಟ್ಟೇಲ್ಲ ಇದನ್ನ.
ಅದಂಗ್ ಬಿಡಕ್ಕಾಗತ್ತಪ್ಪ, ಅದಂಗ್ ಬಿಡಕ್ಕಾಗತ್ತ?
ಬಿಟ್ರೆ ಏನಾಗುತ್ತಪ್ಪ?
ಕೆಡವೆಕ್ಕಿ ಗುದ್ದಿದಂಗ ಆಗುತ್ತ.
ಹೌದಾ?
ಏನ ನಾ ಈಗ ಎದಕ್ ಬಂದೀನಿ ಹೇಳು?
ಓ ನೀ.